ಆಕಾಶವಾಣಿ ಮೈಸೂರು. Kaadambari Vihaara. ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 36ನೇ ಕಂತು.
ಹನುಮನಹಳ್ಳಿಯವರು ತಮಗಾದ ಅಪಜಯವನ್ನು ನೋಡಿ ಸರ್ಕಾರಕ್ಕೆ ಅರ್ಜಿಯನ್ನು ಗುಜರಾಯಿಸಿ ಕೌನ್ಸಿಲರ್ ಸಾಹೇಬರನ್ನು ಅಠಾರ ಕಚೇರಿಯಲ್ಲಿ ಕಂಡು ಅಹವಾಲುಗಳನ್ನು ಹೇಳಿಕೊಂಡರು. ಅದು ಆ ಕಚೇರಿಯಿಂದ ಪದ್ಧತಿಯಂತೆ ವಿವರವಾದ ವರದಿಯನ್ನು ಕಳಿಸುವ ಬಗ್ಗೆ ಇನ್ಸ್ಪೆಕ್ಟರ್ ರಂಗಣ್ಣನ ಕಚೇರಿಗೆ ಬಂದು ಸೇರಿತು. ರಂಗಣ್ಣನು ಶಂಕರಪ್ಪನು ಮೊದಲು ಹನುಮನಹಳ್ಳಿಗೆ ಹೋಗಿ ಪಂಚಾಯಿತಿ ಹಾಲಿನಲ್ಲಿ ಕುಳಿತರು. ಈ ರೆಕಾರ್ಡುಗಳನ್ನೆಲ್ಲ ತೆಗೆದುಕೊಳ್ಳಿ ಶಾನ್ಭೋಗರೆ, ನಿಮ್ಮ ಹಳ್ಳಿಯ ಎಲ್ಲೆಯ ಹತ್ತಿರ ಹೋಗೋಣ, ಅವರನ್ನ ಅಲ್ಲಿಗೆ ಬರ್ಮಾಡಿಕೊಳ್ಳೋಣ. ಕಡೆಗೆ ಎಲ್ಲೆಯ ಬಳಿ ಬಂದು ಅಲ್ಲಿದ್ದ ಒಂದು ಆಲದ ಮರದ ಕೆಳಗೆ ಎಲ್ಲರೂ ಕುಳಿತರು. ಗರುಡನಹಳ್ಳಿಯವರದ್ದೇ ತಪ್ಪು ಎಂದು ಖಂಡಿತ ಮಾಡಿಕೊಂಡು ಬಂದಿದ್ದ ರಂಗಣ್ಣನಿಗೆ ನ್ಯಾಯ ಎತ್ತ ಕಡೆಗಿದೆ ಎನ್ನುವುದು ತಿಳಿಯದೇ ಹೋಯಿತು. ಶಾನುಭೋಗನು ಕೈ ಕೊಟ್ಟಿದ್ದರೂ ಕೊಟ್ಟಿರಬಹುದು ಎಂದು ಸಂದೇಹ ಪಟ್ಟನು. ಹೀಗೆ ಆ ಎರಡೂ ಹಳ್ಳಿಯ ಮುಖಂಡರು, ಕೆಲವರು ರೈತರು ಗಡಿಯ ಪ್ರದೇಶದಲ್ಲಿದ್ದ ಆಲದ ಮರದ ಕೆಳಗೆ ಸೇರಿದರು. ಸ್ವಾಮಿ, ಈಗ ನಮ್ಮ ಗರುಡನ ಹಳ್ಳಿಯಲ್ಲಿ ಈ ಸ್ಕೂಲ್ ನಡೀತಾ ಇದೆ, ಅದು ಅಲ್ಲೇ ಇದ್ಕೊಂಡು ಹೋಗ್ಲಿ. ಹನುಮನಹಳ್ಳಿಯವ್ರಿಗೊಂದು ಈ ಸ್ಕೂಲ್ ಕೊಟ್ಬಿಡಿ ಸ್ವಾಮಿ, ಅಲ್ಲಿಗೆ ನಮ್ಮ ನಮ್ಮ ಪಾಡಿಗೆ ನಾವಿರ್ತೇವೆ, ವ್ಯಾಜ್ಯ ಇರೋದಿಲ್ಲ ಎಂದು ಗರುಡನಹಳ್ಳಿಯವರು ಹೇಳಿದರು. ಅದೇನೋ ಒಳ್ಳೆ ಸಲಹೆಯೇ, ಆದರೆ ಅದರಲ್ಲೂ ತೊಡಕಿದೆ. 3 ಫರ್ಲಾಂಗ್ ದೂರಕ್ಕೆ ಮತ್ತೊಂದು ಸ್ಕೂಲನ್ನು ಸರ್ಕಾರದವರು ಕೊಡೋದಿಲ್ಲ. ಅದು ಅಲ್ಲದೆ ನಿಮ್ಮ ಎರಡೂ ಹಳ್ಳಿಗಳು ಸೇರಿ ಜನಸಂಖ್ಯೆ 500 ಆಗಿರೋದ್ರಿಂದ ಈ ಪಂಚಾಯಿತಿಗೆ ಒಂದು ಸ್ಕೂಲು ಕೊಟ್ಟಿದ್ದೇವೆ. ಈಗ 250 ಪ್ರಜಾಸಂಖ್ಯೆಯ ಹಳ್ಳಿಗಳಿಗೆಲ್ಲ ಸ್ಕೂಲುಗಳನ್ನು ಕೊಡುತ್ತಾ ಹೋದರೆ ಇನ್ನೂ ಹೆಚ್ಚಿನ ಪ್ರಜಾಸಂಖ್ಯೆ ಇರುವ ಗ್ರಾಮಗಳವರು ತಮಗೆ ಸ್ಕೂಲ್ ಕೊಡಲಿಲ್ಲ, ಹನುಮನಹಳ್ಳಿಯವರು ಗರುಡನಹಳ್ಳಿಯವರು ಬಾಳೆಹಣ್ಣಿನ ಗೊನೆಗಳನ್ನು ಕೊಟ್ಟಿದ್ದರಿಂದ ಇನ್ಸ್ಪೆಕ್ಟರು ಆ ಸಣ್ಣ ಹಳ್ಳಿಗಳಿಗೆಲ್ಲ ಈ ಸ್ಕೂಲ್ ಕೊಟ್ಬಿಟ್ರು ಅಂತ ನನ್ನನ್ನು ವೃತ ದೂರ್ತಾರೆ. ಅಷ್ಟೇ ಅಲ್ಲ, ಕೇಳಿ, ಹನುಮನಹಳ್ಳಿಗೆ ಕೊಟ್ಟರೆ ಒಂದು ಗ್ರ್ಯಾಂಟ್ ಸ್ಕೂಲನ್ನು ಕೊಡಬೇಕು. ಈ ಗ್ರ್ಯಾಂಟ್ ಸ್ಕೂಲುಗಳು ಚೆನ್ನಾಗಿ ಕೆಲಸ ಮಾಡೋದಿಲ್ಲ. ಗರುಡನಹಳ್ಳಿಯಲ್ಲೊಂದು, ಹನುಮನಹಳ್ಳಿಯಲ್ಲೊಂದು ಎರಡು ಕೆಲಸಕ್ಕೆ ಬಾರದ ಗ್ರ್ಯಾಂಟ್ ಸ್ಕೂಲುಗಳನ್ನು ಕೊಟ್ಟರೆ ಪ್ರಯೋಜನ ಏನು?
ಒಂದು ವೇಳೆ ಹನುಮನಹಳ್ಳಿಗೆ ಸರ್ಕಾರಿ ಸ್ಕೂಲನ್ನು ನಾನು ಕೊಟ್ಟರೆ ಪುನಃ ನಿಮಗೆ ವ್ಯಾಜ್ಯ ಬೆಳೆಯುತ್ತೆ. ಹನುಮನಹಳ್ಳಿಯವರಿಗೆ ಸರ್ಕಾರಿ ಸ್ಕೂಲು, ನಮಗೆ ಮಾತ್ರ ಗ್ರ್ಯಾಂಟ್ ಸ್ಕೂಲು, ಇದೇನು ಸ್ವಾಮಿ ನಿಮ್ಮ ನ್ಯಾಯ ಅಂತ ನನ್ನನ್ನು ಕೇಳ್ತೀರಿ. ಆದ್ದರಿಂದ ನಾನು ನನ್ನ ಸಲಹೆಯನ್ನು ಹೇಳ್ತೇನೆ. ಅದನ್ನು ಸ್ವಲ್ಪ ಆಲೋಚಿಸಿ. ಈಗ ಇಲ್ಲಿ ಮೂವರು ಕಕ್ಷಿಗಾರರಿದ್ದೇವೆ, ಗರುಡನಹಳ್ಳಿಯವರು, ಹನುಮನಹಳ್ಳಿಯವರು ಮತ್ತು ನಾನು. ಮೂವರು ಹೊಂದಿಕೊಂಡು ಹೋಗೋಣ. ಈಗ ನಿಮ್ಮಿಬ್ಬರಿಗೂ ವೈಮನಸ್ಯ ಇದೆ. ಒಬ್ಬರು ಹೇಳಿದ್ದಕ್ಕೆ ಇನ್ನೊಬ್ಬರು ಪ್ರತಿ ಹೇಳ್ತೀರಿ. ಆದ್ದರಿಂದ ನಾನು ಹೇಳಿದಂತೆ ನೀವಿಬ್ಬರೂ ಕೇಳಿದ್ರೆ ಚೆನ್ನಾಗಿರುತ್ತೆ. ಅದೇನು ಸ್ವಾಮಿ, ಹೇಳಿ ನೋಡೋಣ ಎಂದು ಚೇರ್ಮನ್ನು ಕೇಳಿದನು. ಆ ಎದುರಿಗಿರುವ ಹೊಲ ಯಾರಿಗೆ ಸೇರಿದ್ದು? ಪೈರು ಬಹಳ ಚೆನ್ನಾಗಿ ಬಂದಿದೆ ಎಂದು ರಂಗಣ್ಣ ಕೇಳಿದನು. ಅದು ಹನುಮನಹಳ್ಳಿ ರೈತನದು ಸ್ವಾಮಿ, ಈಗೋ ಇಲ್ಲೇ ಇದ್ದಾನೆ ರೈತ ಎಂದು ಶಾನುಭೋಗನು ಹೇಳಿ ಒಬ್ಬ ರೈತನನ್ನು ಮುಂದಕ್ಕೆ ತಳ್ಳಿ ಪರಿಚಯ ಮಾಡಿಕೊಟ್ಟನು. ಈಗ ಆ ಜಮೀನಿನಲ್ಲಿ ಸ್ಕೂಲಿಗೆ ಬೇಕಾದಷ್ಟು ಜಾಗವನ್ನು ಹನುಮನಹಳ್ಳಿಯವರು ಮುಫತ್ತಾಗಿ ಕೊಡಲಿ. ಆ ರೈತನಿಗೆ ಹೇಳಿ ಅದನ್ನು ಕೊಡಿಸುವ ಜವಾಬ್ದಾರಿ ಶಾನುಭೋಗರದು. ಆ ಜಾಗದಲ್ಲಿ ಗರುಡನಹಳ್ಳಿಯವರು ಕಟ್ಟಡ ಮುಫತ್ತಾಗಿ ಕಟ್ಟಿಕೊಡಲಿ. ಎಂತಿದ್ದರೂ ಕಲ್ಲುಗಳನ್ನು ಮರವನ್ನು ಶೇಖರಿಸಿಟ್ಟುಕೊಂಡಿದ್ದಾರೆ. ಆ ಮಂಟಪವನ್ನು ಸರಿಪಡಿಸೋದಕ್ಕೆ ಬದಲು ಅದೇ ಸಾಮಾನುಗಳಿಂದ ಇಲ್ಲಿ ಕಟ್ಟಡ ಎಬ್ಬಿಸಬಹುದು. ಇದರ ಜವಾಬ್ದಾರಿ ಚೇರ್ಮನ್ನರದು. ನನ್ನ ಜವಾಬ್ದಾರಿ ಆ ಕಟ್ಟಡದಲ್ಲಿ ಇಬ್ಬರು ಮೇಷ್ಟರಿರುವ ಪಕ್ಕಾ ಸರ್ಕಾರಿ ಸ್ಕೂಲನ್ನು ಸ್ಥಾಪಿಸೋದು. ಹೀಗೆ ನಾವು ಮೂವರು ನಮ್ಮ ನಮ್ಮ ಭಾಗದ ಕೆಲಸಗಳನ್ನು ಮಾಡಿಕೊಟ್ರೆ ಎರಡು ಹಳ್ಳಿಯ ಮಕ್ಕಳು ಉದ್ಧಾರ ಆಗ್ತಾರೆ. ಏನು ಹೇಳ್ತೀರಿ? ನೀವು ಒಪ್ಪಿದರೆ ಒಂದು ವಾರದೊಳಗಾಗಿ ಸರ್ಕಾರಿ ಸ್ಕೂಲನ್ನು ಮಂಜೂರು ಮಾಡಿಸ್ಕೊಡ್ತೇನೆ. ಅಷ್ಟರೊಳಗಾಗಿ ನೀವು ಮುಚ್ಚಳಿಕೆಗಳನ್ನು ಬರೆದು ಕೊಡಬೇಕು. ಜಮೀನಿನ ವಿಚಾರದಲ್ಲಿ ಛಾಪಾ ಕಾಗದದಲ್ಲಿ ಬರೆದು ರಿಜಿಸ್ಟರ್ ಮಾಡಿಸಿ ಇಲಾಖೆಗೆ ವಹಿಸಿ ಬಿಡಬೇಕು. ನನಗೆ ಜವಾಬು ಕೊಡಿ ಎಂದು ರಂಗಣ್ಣನು ಹೇಳಿದನು. 2 ನಿಮಿಷಗಳ ಕಾಲ ಯಾರೂ ಮಾತನಾಡಲಿಲ್ಲ. ಶಾನುಭೋಗನು ಜಮೀನಿನ ರೈತನನ್ನು ಪ್ರತ್ಯೇಕವಾಗಿ ಕರೆದುಕೊಂಡು ಹೋಗಿ ಏನನ್ನು ಬೋಧಿಸಿದನು. ಸ್ವಲ್ಪ ಹೊತ್ತಿನ ಮೇಲೆ ಅವರಿಬ್ಬರೂ ಹಿಂತಿರುಗಿದರು. ಸ್ವಾಮಿ, ರೈತನು 10 ಗುಂಟೆ ಜಮೀನನ್ನು ಮುಫತ್ತಾಗಿ ಕೊಡಲು ಒಪ್ಪಿದ್ದಾನೆ. ಈಗಲೇ ಬರೀ ಕಾಗದದಲ್ಲಿ ಮುಚ್ಚಳಿಕೆ ಬರೆದು ಕೊಡ್ತಾನೆ. ನಾಳೆ ಜನಾರ್ದನ್ಪುರಕ್ಕೆ ಬಂದು ಚಾಪಾ ಕಾಗದದಲ್ಲಿ ಬರೆಸಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿಕೊಡ್ತಾನೆ. ಆದರೆ ಈಗಿರುವ ಬೆಳೆಯನ್ನು ರೈತ ತೆಗೆದುಕೊಳ್ಳೋದಕ್ಕೆ ಮಾತ್ರ ಅವಕಾಶ ಕೊಡಿ, ಇನ್ನೆಲ್ಲ ಒಂದು ತಿಂಗಳಿಗೆ ಕೊಯ್ಲಾಗುತ್ತೆ ಎಂದು ಶಾನುಭೋಗನು ಹೇಳಿದನು.
ರೈತನು ಅನುಮೋದಿಸಿದನು. ರಂಗಣ್ಣನೂ ಒಪ್ಪಿಕೊಂಡನು. ಚೇರ್ಮನ್ನು, ಸ್ವಾಮಿ, ತಮ್ಮ ಇರಾದೆ ಅಂತ ಇಲ್ಲಿ ಕಟ್ಟಡ ಕಟ್ತೇವೆ. ಆದರೆ ಮಂಟಪವನ್ನು ಸರಿ ಮಾಡೋದಕ್ಕೆ ಲಾಗೋಡು ಹೆಚ್ಚು ಹಿಡಿತಾ ಇರಲಿಲ್ಲ. ಪಾಯ ಹಿಂದೆ ಹಾಕಿದ್ದು ಭದ್ರವಾಗಿದೆ. ಮೂರು ಕಡೆ ಗೋಡೆಗಳು ಈಗಿವೆ. ಇಲ್ಲಿ ಹೊಸದಾಗಿ ಕಟ್ಟಡ ಕಟ್ಟಬೇಕು. ಸರ್ಕಾರದಿಂದ ಏನಾದರೂ ಗ್ರಾಂಟು ಸಹಾಯ ಮಾಡಿ ಸ್ವಾಮಿ ಎಂದು ಹೇಳಿದನು. ರಂಗಣ್ಣ, ಆಗಲಿ, ನೀವು ಹೇಳೋದು ನ್ಯಾಯವಾಗಿದೆ. ಸರ್ಕಾರದಿಂದ 500 ರೂಪಾಯಿ ಗ್ರ್ಯಾಂಟನ್ನು ಕೊಡಿಸಲು ಶಿಫಾರಸು ಮಾಡ್ತೇನೆ. ಪ್ರಯತ್ನಪಟ್ಟು ಕೊಡಿಸ್ತೇನೆ. ಉಳಿದ ಖರ್ಚೆಲ್ಲ ನಿಮ್ಮದು ಎಂದು ಹೇಳಿದನು. ಬಳಿಕ, ಶಂಕರಪ್ಪ, ನೋಟ್ ಮಾಡಿಕೊಳ್ಳಿ. ಈಗ ಹೊಸದಾಗಿ ಮಂಜೂರಾಗಿರೋ ಸರ್ಕಾರಿ ಸ್ಕೂಲುಗಳಲ್ಲಿ ಒಂದು ಇಲ್ಲಿಗೆ, ಇನ್ನೊಂದು ನಾಗೇನಹಳ್ಳಿಗೆ. ಉಳಿದದನ್ನು ಆಮೇಲೆ ಹೇಳ್ತೇನೆ. ಜನಾರ್ದನಪುರಕ್ಕೆ ಹೋದ ಮೇಲೆ ಆರ್ಡರುಗಳನ್ನು ಬರೀರಿ, ರುಜು ಮಾಡ್ತೇನೆ ಎಂದು ರಂಗಣ್ಣ ಗುಮಾಸ್ತೆಗೆ ಹೇಳಿದನು. ಎಲ್ಲರಿಗೂ ಸಂತೋಷವಾಯಿತು. ಆ ಆಲದ ಮರದ ಕೆಳಗೆ ಕುಳಿತವರು ಅಲ್ಲಿಯೇ ಮುಚ್ಚಳಿಕೆಗಳನ್ನು ಬರೆದು ಕೊಟ್ಟರು. ಸ್ವಾಮಿ, ಕೊಯ್ಲಾದ ಒಂದು ತಿಂಗಳೊಳಗಾಗಿ ಕಟ್ಟಡವನ್ನು ಕಟ್ಟಿಬಿಡ್ತೇವೆ. ಆ ಸರ್ಕಾರಿ ಸ್ಕೂಲಿನ ಪ್ರಾರಂಭೋತ್ಸವಕ್ಕೆ ತಾವೇ ದಯಮಾಡಿಸಬೇಕು ಎಂದು ಚೇರ್ಮನ್ನು ಹೇಳಿದನು. ಆಗಲಿ, ಬಹಳ ಸಂತೋಷದಿಂದ ಬರ್ತೇನೆ. ನೋಡಿ, ಹಾಳು ಒಂದು ಗ್ರ್ಯಾಂಡ್ ಸ್ಕೂಲಿನ ಜಗಳದಲ್ಲಿ ರಸಬಾಳೆ ಹಣ್ಣಿನ ಗೊನೆಗಳನ್ನು ಬಹಳವಾಗಿ ಖರ್ಚು ಮಾಡಿದ್ದೀರಿ. ಸರ್ಕಾರಿ ಸ್ಕೂಲನ್ನು ಕೊಟ್ಟಿರುವ ನನಗೆ ಏನು ಇನಾಮ್ ಕೊಡ್ತೀರಿ ಎಂದು ರಂಗಣ್ಣನು ನಗುತ್ತಾ ಹೇಳಿದನು. ತಾವು ಮಾಡಿರೋ ಉಪಕಾರಕ್ಕೆ ಬೆಲೆಯೇ ಇಲ್ಲ ಸ್ವಾಮಿ. ನಾವು ಹಳ್ಳಿ ಜನ, ಒರಟು, ಏನೋ ಹುಚ್ಚು ಹಠ ಹಿಡಿದು ಕೋರ್ಟು ಕಚೇರಿಗಳನ್ನು ಹತ್ತಿ ನಷ್ಟ ಮಾಡ್ಕೋತೇವೆ. ಬುದ್ಧಿ ಹೇಳಿ ಪಂಚಾಯಿತಿ ನಡೆಸೋ ಧಣಿಗಳು ಬರಬೇಕು, ಆಗ ನಾವು ಸುಧಾರಿಸ್ತೇವೆ ಎಂದು ಚೇರ್ಮನ್ನು ಹೇಳಿದನು. ಸ್ವಾಮಿ, ಮನೆಗೆ ದಯಮಾಡಿಸಿ ಬಡವನ ಆತಿಥ್ಯ ಸ್ವೀಕಾರ ಮಾಡಬೇಕು ಎಂದು ಶಾನುಭೋಗನು ಆಹ್ವಾನವನ್ನು ಕೊಟ್ಟನು. ಒಳ್ಳೆಯದು, ನಡೀರಿ, ಬೆನ್ನು ಹತ್ತಿರುವ ಸುಖ ಪ್ರಾರಬ್ಧವನ್ನು ಅನುಭವಿಸಿ ತೀರಬೇಕಲ್ಲ ಎಂದು ರಂಗಣ್ಣನು ನಗುತ್ತಾ ಮುಚ್ಚಳಿಕೆಗಳನ್ನು ಶಂಕರಪ್ಪನಿಗೆ ಕೊಟ್ಟು ಹನುಮನ ಹಳ್ಳಿಯ ಕಡೆಗೆ ಹೊರಟನು. ಗರುಡನ ಹಳ್ಳಿಯವರು ಜೊತೆಯಲ್ಲಿಯೇ ಬಂದು ಹನುಮನಹಳ್ಳಿಯ ಪಂಚಾಯಿತಿಯ ಹಾಲಿನಲ್ಲಿ ಕುಳಿತರು. ರಂಗಣ್ಣನು ಶಾನುಭೋಗರ ಮನೆಗೆ ಶಂಕರಪ್ಪನೊಡನೆ ಹೋದನು. ಅಲ್ಲಿ ಉಪಾಹಾರ ಸ್ವೀಕಾರ ಮಾಡುತ್ತಾ, ಏನ್ ಶಾನುಭೋಗರೆ, ಪಂಚಾಯಿತಿ ರೆಸಲ್ಯೂಷನ್ನಲ್ಲಿ ಗರುಡನಹಳ್ಳಿಗೆ ಬದಲು ಹನುಮನಹಳ್ಳಿ ಎಂದು ಕೈತಪ್ಪಿನಿಂದ ಬಿದ್ದು ಹೋಯ್ತೆ ಎಂದು ಕೇಳಿದನು. ಕೈತಪ್ಪು ಇಲ್ಲ, ಏನೂ ಇಲ್ಲ ಸ್ವಾಮಿ. ಆ ಚೇರ್ಮನ್ನು ಈಚೆಗೆ ನನ್ನ ಮೇಲೆ ಇಲ್ಲದ ಕತೆ ಹರಡಿದ್ದಾನೆ. ಪಂಚಾಯಿತಿ ರೆಸಲ್ಯೂಷನ್ಗಳನ್ನು ಬರೆದ ಮೇಲೆ ಚೇರ್ಮನಿನ ರುಜು ಆಗೋ ಮೊದಲು ಗಟ್ಟಿಯಾಗಿ ಓದೋ ಪದ್ಧತಿ ಇದೆ. ಜೊತೆಗೆ ಚೇರ್ಮನ್ನು ಓದು ಬರಹ ತಿಳಿದವನು, ನಮ್ಮನ್ನು ನಂಬೋದಿಲ್ಲ, ಎಲ್ಲವನ್ನೂ ತಾನೇ ಓದಿ ನೋಡ್ಕೊಳ್ತಾನೆ. ಆ ದಿನ ಚರ್ಚೆ ಏನೋ ಆಯಿತು. ಕಡೆಗೆ ಹನುಮನಹಳ್ಳಿಯಲ್ಲೇನೆ ಸ್ಕೂಲನ್ನು ಸ್ಥಾಪಿಸಬೇಕೆಂದು ಬಹುಮತದಿಂದ ನಿರ್ಣಯವಾಯಿತು. ಹಾಗೆ ಚರ್ಚೆಯಾದ ವಿಚಾರವನ್ನು ಆತ ನೋಡದೆ ರುಜು ಮಾಡೋದು ಅಂದರೆ ಏನು?
ಮೇಷ್ಟ್ರು ಮೊದಲು ಆ ಹಳ್ಳಿಗೆ ಹೋಗಿ ಆರ್ಡ್ರನ್ನು ತೋರಿಸ್ದ. ಅಲ್ಲೇ ಅವನನ್ನು ನಿಲ್ಲಿಸ್ಕೊಂಡು ಅಲ್ಲೇ ಸ್ಕೂಲ್ ನಡೆಸೋಣ ಅಂತ ಉಪಾಯ ಮಾಡಿದ್ರು. ಅಷ್ಟೇ ಸ್ವಾಮಿ, ಪ್ರಮಾಣವಾಗಿ ಹೇಳ್ತೇನೆ. ಹೋಗಲಿ ಬಿಡಿ. ಈಗ ನಾನು ಮಾಡಿದ ಏರ್ಪಾಟು ನಿಮಗೆ ಮೆಚ್ಚುಗೆ ಆಯ್ತೆ? ಭೇಷ್ ಏರ್ಪಾಟು ಸ್ವಾಮಿ, ಎಲ್ಲರಿಗೂ ತೃಪ್ತಿ ಆಯಿತು. ಒಂದು ವೇಳೆ ಗರುಡನಹಳ್ಳಿಯವರು ಕಟ್ಟಡ ಕಟ್ಟಲಿಲ್ಲ ಅನ್ನಿ, ನಾವೇ ಕಟ್ಟಡ ಎಬ್ಬಿಸ್ಲಿಕ್ಕೂ ಸಿದ್ರಿದ್ದೇವೆ. ಸರ್ಕಾರಿ ಸ್ಕೂಲ್ ನಮಗೆ ದೊರೀತಲ್ಲ, ಅದೇ ನಮಗೆ ಪರಮಾನಂದ. ಉಪಾಹಾರ ಮುಗಿಯಿತು. ರಂಗಣ್ಣ ಶಾನುಭೋಗನೊಡನೆ ಹೊರಟು ಪಂಚಾಯಿತಿ ಹಾಲಿಗೆ ಬಂದನು. ಅಲ್ಲಿ ಗರುಡನಹಳ್ಳಿಯವರು ರಸಬಾಳೆಯ ಹಣ್ಣುಗಳನ್ನು ಹಾಲನ್ನು ಇಟ್ಟುಕೊಂಡಿದ್ದರು. ಸ್ವಾಮಿಯವರು ತಗೋಬೇಕು ಎಂದು ಚೇರ್ಮನ್ನು ಹೇಳಿ ತಟ್ಟೆಯನ್ನು ಮುಂದಿಟ್ಟನು. ಯಥಾಶಕ್ತಿ ಅವುಗಳನ್ನು ತೆಗೆದುಕೊಂಡು ಎಲ್ಲರಿಂದಲೂ ನಮಸ್ಕಾರ ಮಾಡಿಸಿಕೊಂಡು ಎಲ್ಲರಿಗೂ ತಾನೂ ನಮಸ್ಕಾರ ಮಾಡಿ ಜೋಡೆತ್ತಿನ ಗಾಡಿಯನ್ನು ರಂಗಣ್ಣ ಹತ್ತಿದನು. ಶಂಕರಪ್ಪ ಹಿಂದುಗಡೆ ಹತ್ತಿಕೊಂಡನು. ಶಾನ್ಭೋಗ್ರೆ, ನಾಳೆಯೇ ಪತ್ರ ರಿಜಿಸ್ಟರ್ ಆಗಿ ಹೋಗಬೇಕು. ಪಾರ್ಟಿ ತನ್ನ ಮನಸ್ಸು ಬದಲಾಯಿಸಿಬಿಟ್ಟಾನು ಎಂದು ರಂಗಣ್ಣ ಹೇಳಿದನು. ನಾಳೆಯೇ ಬರ್ತೇವೆ ಸ್ವಾಮಿ, ಇನ್ನಿದರಲ್ಲಿ ಯಾರೂ ಬದಲಾಯಿಸೋದಿಲ್ಲ ಎಂದು ಶಾನುಭೋಗನು ಉತ್ತರ ಕೊಟ್ಟನು. ಗಾಡಿ ಹೊರಟಿತು. ಬಹಳ ಸೊಗಸಾದ ಏರ್ಪಾಟನ್ನು ಮಾಡಿಬಿಟ್ರಿ ಸ್ವಾಮಿ. ಈ ತೊಡಕು ವ್ಯಾಜ್ಯ ಹೇಗೆ ತಾನೇ ಪರಿಹಾರ ಆಗುತ್ತದೆಯೋ, ಏನೇನು ಭಂಗ ಪಡಬೇಕು ಅಂತ ನಾನು ಎದುರ್ಕೊಂಡಿದ್ದೆ ಎಂದು ಶಂಕರಪ್ಪ ಹೇಳಿದನು. ದೇವರು ಪ್ರೇರೇಪಣೆ ಮಾಡಿ ಹೇಗೋ ಪರಿಹಾರ ಮಾಡ್ದ ಶಂಕರಪ್ಪ. ನನ್ನ ಕೈಯಲ್ಲಿ ಏನಿದೆ? ಜನಾರ್ದನಪುರದ ಸಬ್ ರಿಜಿಸ್ಟ್ರಾರ್ ಅವರ ಕಚೇರಿಯಲ್ಲಿ ಪತ್ರ ರಿಜಿಸ್ಟರ್ ಆಗಿ ಹನುಮನಹಳ್ಳಿಯ ಜಮೀನಿನ ಭಾಗ ಇಲಾಖೆಯವರ ವಶಕ್ಕೆ ಬಂದಿತು. ರಂಗಣ್ಣ ಎಲ್ಲ ಸಮಾಚಾರಗಳನ್ನು ತಿಳಿಸಿ ಮೇಲಿನ ಅಧಿಕಾರಿಗಳಿಗೆ ವರದಿಯನ್ನು ಕಳಿಸಿ ತಾನು ಮಾಡಿದ ಏರ್ಪಾಟಿಗೆ ಮಂಜೂರಾತಿಯನ್ನು ಕೊಡಬೇಕೆಂದು ಕೇಳಿಕೊಂಡನು. ಸಾಹೇಬರಿಂದ ಮಂಜೂರಾತಿ ಹುಕುಂ ಬಂದುದೊಂದೇ ಅಲ್ಲ, ಏರ್ಪಾಟಿನ ಬಗ್ಗೆ ಪ್ರಶಂಸೆಯೂ ಬಂದಿತು. ರಂಗಣ್ಣನಿಗೆ ಪರಮ ಸಂತೋಷವಾಯಿತು. ನಾಗೇನಹಳ್ಳಿಗೊಂದು ಸರ್ಕಾರದ ಸ್ಕೂಲು ಸಹ ಮಂಜೂರಾಯಿತು. ಅಲ್ಲಿಯ ಪಂಚಾಯಿತಿ ಮೆಂಬರುಗಳು ಜನಾರ್ದನಪುರಕ್ಕೆ ಬಂದು ಇನ್ಸ್ಪೆಕ್ಟರ್ ಸಾಹೇಬರಿಗೆ ತಮ್ಮ ಕೃತಜ್ಞತೆಯನ್ನು ಸೂಚಿಸಿದರು. ಅವರ ಜೊತೆಯಲ್ಲಿ ಕರಿಹೈದನೂ ಬಂದಿದ್ದನು. ಸ್ವಾಮಿ, ಗಾಡಿಗೆ ಕಮಾನ್ ಕಟ್ಟಿವ್ನಿ, ತಾವು ಬರೋ ದಿವಸ ಮುಂದಾಗಿ ತಿಳಿಸಿದ್ರೆ ಗಾಡಿ ತಂದು ಕರ್ಕೊಂಡೋಗ್ತೀವ್ನಿ, ಆರಾಮಾಗಿ ಕೂತ್ಕೊಂಡು ಬರ್ಬೋದು. ಈಗ ನೀರು ಹರವುಗಳ ಕಾಟನೂ ಇಲ್ಲ ಸ್ವಾಮಿ ಎಂದು ಹೇಳಿದನು. ರಂಗಣ್ಣನಿಗೆ ತಾನು ಮೊತ್ತ ಮೊದಲು ಕಂಬದ ಹಳ್ಳಿಗೆ ಭೇಟಿ ಕೊಟ್ಟಿದ್ದರ ಕಥೆಯೆಲ್ಲ ಸ್ಮರಣೆಗೆ ಬಂತು. ಕರಿಹೈದನಿಗೆ ತಾನು ಕೊಟ್ಟಿದ್ದ ಮಾತಿನಂತೆ ನಾಗೇನಹಳ್ಳಿಗೆ ಒಂದು ಸ್ಕೂಲನ್ನು ಕೊಡುವ ಸುಯೋಗ ಉಂಟಾಯಿತಲ್ಲ ಎಂದು ರಂಗಣ್ಣನು ಸಂತೋಷಪಟ್ಟನು.
ಮುಂದಿನ ವಾರ ಪ್ರಾರಂಭೋತ್ಸವ ಇಟ್ಕೊಳ್ಳಿ, ಕರಿಹೈದ ಗಾಡಿ ತರಲಿ, ಬರ್ತೇನೆ ಎಂದು ಹೇಳಿ ಅವರನ್ನು ಬೀಳ್ಕೊಟ್ಟನು. ಮೇಲೆ ಹೇಳಿದ ಸಂತೋಷದ ವಾತಾವರಣ ಆ ದಿನದ ಟಪಾಲಿನಲ್ಲಿ ಬಂದ ಒಂದು ಕಾಗದದಿಂದ ಸ್ವಲ್ಪ ಕಲುಷಿತವಾಯಿತು. ಬೆಂಗಳೂರಿನ ದೊಡ್ಡ ಸಾಹೇಬರು, ಡೈರೆಕ್ಟರ್ ಸಾಹೇಬರು ರಂಗಣ್ಣನನ್ನು ಕೆಲವು ರೆಕಾರ್ಡುಗಳೊಂದಿಗೆ ಕೂಡಲೇ ಬಂದು ತಮ್ಮನ್ನು ಕಾಣಬೇಕೆಂದು, ಕೆಲವು ವಿಚಾರಗಳಿಗೆ ನೇರಾಗಿ ಸಮಜಾಯಿಷಿಗಳನ್ನು ಕೊಡಬೇಕೆಂದು ಕಾಗದ ಬರೆದಿದ್ದರು. ದೊಡ್ಡ ಬೋರೇಗೌಡರು ತನಗೆ ಹೇಳಿದ ವಿಷಯಗಳೆಲ್ಲ ರಂಗಣ್ಣನಿಗೆ ಜ್ಞಾಪಕಕ್ಕೆ ಬಂದುವು. ಅವನು ಚಿಂತಾಭರಿತನಾಗಿ ಆಲೋಚಿಸುತ್ತಿದ್ದಾಗ ಜನಾರ್ದನಪುರದ ಪ್ರೈಮರಿ ಸ್ಕೂಲಿನ ಹೆಡ್ಮೇಸ್ಟ್ರು ಬಂದು ಕೈ ಮುಗಿದನು.
Kadambari Vihaara MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 36ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ 37ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.